ವಾಹ್, ಅಲ್ಲಿ ಕಾಣೋದು ನನ್ನ ಮೂರಂತಸ್ತಿನ ಹಿಟ್ಟಿನ ಗಿರಣಿ. ಮೇಲೆ ಜೋಳ ಹಾಕಿದ್ರೆ ತಲೆ ಹಿಟ್ಟು ಬೀಳುತ್ತೆ, ಏನೋ ಆಶ್ಚರ್ಯ.
ಎಲ್ಲಿ ಅಪ್ಪಾಜಿ?
ಅಬಾ ಇದ ಇದ ಕೌಸ್ಗ.
ಇದಕ್ಕೆ ಇದಾನ
ಏಯ್
ಈಕೆ ಕಣ್ಣು ಆಪರೇಷನ್ ಮಾಡಿಸ್ಕೊಂಡಾಳ ಇಲ್ಲಿ. ಅವ್ರ ಆಯಿ ಚಸ್ಮಾಕ್ ಮುಂದಾಳಕಿ.
ಓ, ನಿನ್ನ ಕೈಯರ ಮುಗಿಲಿ ಅಲೆ, ಅದು ಪ್ಯಾಷನ್ ಅದು.
ಯಾ
ಫ್ಯಾಷನ್ ಚಲೋ ಆತ್ ಬಿಡು.
ಹ್ಮ್
ಯಾಡೋ ಮಂಗ್ಯಾಗಳು ನಿಂತ ಏನೋ ವಿಚಾರ ಮಾಡಕತ್ತಲ್ಲ, ಏನಿ ನಾಯಿ ಕಚ್ಚಾಡ್ದಂಗ ಕಚ್ಚಾಡಕತ್ತೀರಿ ಏ ನೀವು?
ಬೇಕಾ ಬೇಕಾಯ್ತು ನಮಗ. ಹ್ಞೂ, ಇವೆರಡು ನಾಯಿ ಮಂಗ್ಯಾಗಳು ಒಂದು ಹೆಣ್ಣು ಮಂಗ್ಯಾನ ಬಗ್ಗೆ ವಿಚಾರ ಮಾಡಕತ್ತಾವ.
ಒಂದ್ ಒಂದ್ ಟಕಳ ಮಂಗ್ಯ, ಒಂದು ಕೂದ್ಲಿದ್ ಮಂಗ್ಯ.
ಯಾದಕ್ಕ
ಅದು ಕೇಳಿದ ಅಲ್ಲಿ ಆಕೆ ಅರ್ಜೆಂಟ್ ಇತ್ತರ ಅದು.
ಎದಕ್ ವಿಚಾರ ಮಾಡ
ಕೇಳಲಿಲ್ಲ ಅಂದ್ರೆ ಕೆಲವೊಂದು
ಆಕಿ ಪಟ ಪಟ ಮಾತು ಆಫೀಸ್ ಒಳಗೆ ಹೊಕ್ಕಳ ಗುರು ನನಗೆ. ಆಕಿ ಪುರ್ಸತ್ರ ಕೊಡುವಳ ನನಗೆ.
ಕೇಳ್ಬೇಕಪ್ಪಾಜಿ.
ಹೇಗಲೇ ಹೇಳು, ಒಂದು ಅಡಪತಿ ನಾಯಿ ಐತೆ ಅಂತ ಹೇಳಿಬಿಡು.
ನಾಳೆ ಹಿರಿಯರೊಳಗೆ ಮಾತು
ಸರಿ,
ಅದು ಆಯ್ತು.
ಹೆಣ್ಣು ಮಕ್ಕಳು ಕೂಡಿ ಹೆಂಗೆ ಮಾತಾಡ್ಬೇಕು ಅನ್ನೋದು ಬೆಳಿಗ್ಗೆ ಬಂದು ನಮ್ಮ ಕಡೆ ಟ್ಯೂಷನ್ ತೋರಿ ನೀವು.
ತಿಳ್ಕೊ.
ಬೇಡಪ್ಪಾಜಿ, ನಮಗೆ ಗೊತ್ತತ್ತು ಹೆಂಗ್ ಮಾತಾಡ್ಬೇಕು ಕನ್ನಡದ.
ಹೆಣ್ಣು ಮಕ್ಕಳು ಕನ್ನಡಿದ್ದಂಗ ಬಿದ್ರು ಒಡೆದು ಬಿಡುತ್ತದು.
ಮತ್ತು ಗಂಡ್ಮಕ್ಳು ಏನು ಬಕೆಟ್ ಇದ್ದಂಗನ ಅಪ್ಪಾಜಿ?
ಓ, ಬರೀ ಇದ್ರ ವಾಸು ಒಂದು ಕೆಟ್ಟ ಚಟ ಹಾಕ್ಬಿಡುತ್ತೆ ನನಗೆ.
ಅದು ಹಂಗನ ಮಾತಾಡಪ್ಪಾಜಿ.
ಈಗ ನಾ ಮಾತಾಡ್ತೀನಿ ನೋಡು, ನನಗೆ ಹೆಂಗೆ ಗೌರವ ರೆಸ್ಪೆಕ್ಟ್ ಕೊಡ್ತಾಳಕ್ಕೆ ಅವಿ.
ಓಹೋ ಹೋ,
ಹ್ಮ್
ಏನು ಅಂದಿಲ್ಲಕ್ಕೆ ನನಗೆ, ಅಂಕಿಲ್ ಅಂತಿದ್ಲಕ್ಕೆ ನನಗ.
ಏನಾಯ್ತು?
ಯಾರಿಗೆ ನನಗ ನನಗೇನು ಆಗಿಲ್ಲ.
ಅವೇ ಅಂದ್ರೆ
ಅದೇನಾಯ್ತಂದ್ರೆ ಅವಿ ಅಂಕಿಲ್ ಅಂದಾಗ ಆರಾಮಿದ್ಯಲ್ಲ ತಾನೇ?
ಹ್ಮ್
ಆ ಈಗ ನಾವಿಬ್ರು ಗಂಡು ಮಂಗ್ಯಗಳು ಈ ಹೆಣ್ಣು ಮಂಗ್ಯನ ಬಗ್ಗೆ ವಿಚಾರ ಮಾಡಕತ್ತಿದ್ವಿ.
ನನ್ನ ಬಗ್ಗೆ ನೀವ್ ಯಾಕೆ ವಿಚಾರ ಮಾಡಕತ್ತೀರಿ?
ತಿಂಡಿ ಹೆಚ್ಚಾಗಿ ಈಕೆ ಯಾವ ಪ್ರಶ್ನೆ ಕೇಳೋದು ಕೇಳ್ತಾಳೆ ಏಕೆ? ಯಾಕೆ ವಿಚಾರ ಮಾಡತ್ತೀರಿ ಅಂದ್ರೆ ನಮ್ಮ ಊರಾಗ ಒಂದು ಹೆಣ್ಣು ಬಾಲಿ ಅಂದ್ರೆ ನೀನ ನೀನು ಒಂಟಿ ಬೇಬರ್ಸಾಗ ಅಡ್ಡಾಡಕತ್ತಿ.
ಹಾ ಹ್ಮ್
ಎಷ್ಟು ದಿವಸ ನಾವಿಬ್ರು ಮಳೆಗಾಲ ಚಳಿಗಾಲದಾಗ ತಲ್ಲ ಸುಮಿರುನು ಅದಕ್ಕೆ ಕರೆದು ನಿನ್ಗೊಂದು ಬಾಳೆ ಕೊಟ್ರೆ ನಮ್ಗೊಂದು ಜೀವನ ಆಗತ್ತಂತ ವಿಚಾರ ಮಾಡಿ.
ಹಾ
ದೋಸ್ತ
ಏನು ಕೊಡ್ತನಂದೆ ಅಪ್ಪಾಜಿ?
ಬಾಳೆ
ಬ್ಯಾಡಪ್ಪಾಜಿ, ತಂಪು ತಂಪನ್ಯಾ ತಂಪು ತಿತ್ತಾರ ನಾ ಯಾರು ಅದನ್ನೇನು ಮಾಡ್ತಿ ಬಿಡು.
ಅಪ್ಪಾಜಿ,
ಹೇಳಪ್ಪಾಜಿ.
ನಾನು ಹೆಣ್ಮಕ್ಳು ಉಳಿಸ್ಕೊಳಕ್ಕೆ ಎತ್ತಿದ ಕೈ, ಅದ್ರಾಗ ಎಚ್ ಡಿ ಪಿ ಮುದತ್ತಂತ
ಹೌದಾ? ಹೌದು. ನೀ ಹೊಲಸುಗಳದ್ರಾಗು ಎತ್ತಿದ ಕೈ, ಒದಸುಗಳದ್ರಾಗು ಎತ್ತಿದ ಕೈ ಅಲ್ಲ.
ಅದು ಎರಡನೇ ಸ್ಟೆಪ್. ಅದು ಹೆಣ್ಮಕ್ಳು ಉಳಿಸ್ಕೋಬೇಕಾದ್ರೆ ಮೂರು ಸ್ಟೆಪ್ ಇರ್ತಾವೆ.
ಎರಡನೇ ಸ್ಟೆಪ್. ಹ್ಞೂ, ಮೂರು ಸ್ಟೆಪ್ ಮಾಡಪ್ಪಾಜಿ.
ಮೊದಲನೇ ಸ್ಟೆಪ್ ನಾ ಮಾಡ್ತೀನಿ ನೋಡಿ ಅದಷ್ಟೆ.
ನಿನಗೆ ನಿಗಿದ್ ಮಾಡಪ್ಪಾಜಿ.
ಅವೇ ನಾವಿಬ್ರು ಸೇರಿ ನನ್ನ ಮದುವೆ ಆಗ್ಬೇಕಂತ ಮಾಡೀವಿ.
ಏನಾಯ್ತು?
What is your open and close?
ಅಲ್ಲ, ನಿಮ್ಮಿಬ್ಬರ ಹತ್ತಕ್ಕೆ ಏನಾಯ್ತತ್ತ ನಾ ಮದುವೆ ಆಗ್ಲಿ ಹೋಗ ಬಿಕ್ಲಾಸ್ಗಳು ಬೇವರ್ಸ್ಗಳು ಒಯ್ದು.
ಸತ್ ಸೂಟಿಗೆ ಮೂರು ಜೋಕರ್ ತೊಗೊಂಬಂದ್ಲಕ್ಕಿ. ಇನ್ನು ಶಿವ ಇಲ್ಲ ಹರಲ್ಲ ಒಮ್ಮೆಗೆ ಅಲ್ಲಿ ಹೋದ್ಲಲಿಕ್ಕಿ ನಾವು ಅಲ್ಲಿ ಚಿಗವ್ವ. ಅವೇ ಏನು ತಿಳ್ಕೊ ಏಕಿ ನಮ್ಗೆ ಒಟ್ಟ ಮಾತು ಕೇಳಂಗಿಲ್ಲ ಈಕಿ.
ಆ
ಹ್ಞೂ
ಈಕಿ ನಾವು ಅವನಿಗೆ ಹಿಂಗೆ ಉದ್ದ ಸೆಳಿತೀವಿ ಈಕಿನ. ಆ ಕಡೆ ನೀ ತಗೋ, ಈ ಕಡೆ ನಾ ತಗೋತೀನಿ ದೋಸ್ತ.
ಸೀಳೆ ಒಂದು ಕೊಟ್ರ ತಲೆ ಕೂದಲು ಸಿಗುತ್ತಾನೋ ಇಲ್ಲಿ.
ಪುಣ್ಯ ಬರ್ತ ನೋಡ್ಲೆ.
ಏ ಲೇ ಲೇ ಉದ್ದಕ್ಕೆ ಸಿಳಕ್ಕೆ ಆಕೆನ್ ಚಿಕನ್ ಪೀಸ್ ಅನ್ಲೇ.
ಮತ್ತೆ ಯಾಕೆ
ಆಕೆ ನಾಡು ಸುಳ್ಳು ಮ್ಯಾಗಿನ ನನಗೆ ಕೊಡು, ತೆಳಗಿನ ನೀತು.
ಅಂದ್ರೆ ಏನ್ರಿ ಗುರುಗಳ?
ನಾಲ್ಕು ಮಂದಿ ಪಾಲ ಹಚ್ಚಿರ್ ಮೆಚ್ಚೋಂಗಿರ್ಬೇಕು.
ಹೋಗ್ಲೇ ಅಂದ್ರೆ ಗು ನಮಗೂ ಗುಡ್ಡಗಾಡು ವಾಪಸ್ ತಾವು ನೀರಾವರಿ ತೊಗೊಳಾರ.
ಸೋಮ ಚೊಪ್
ಉಳ್ಕಿದೆಲ್ಲ ಸುಮ್ ಸುಮ್ಮ ಅನ್ನೋ ಕೂತ್ರ ಗತಿಯಾಗ ನಿಮ್ದು.
ಗತಿ ಹಂಗ ಮುಂದೆ ನಮ್ಮ
ನಾ ಚಂದ ಮಾತಾಡ್ತೀನಿ, ನಿಮ್ದು ಹೊಯ್ಕೋತಕ್ಕಿರಿ ನೀವಿಬ್ರು.
ಹೊಯ್ಕೊತನ ಹೋಗುದು.
ಅವೇ ನೀ ಸುಮ್ರು, ನೀ ಅದ್ರಾಗ ಹುಟ್ಟಿ ಬೆಳ್ದಾಕಿ ಅಂದಂಗ ನನ್ನ ಮಾತು ಅರ್ಥ ಮಾಡ್ಕೊ.
ಹಾ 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 ಹಾ
ಈಕೇನು ಒಪ್ಪಂಗಿಲ್ಲ ಅಂದ್ಲು, ಒಂದು ಕೆಲಸ ಮಾಡೋದು, ನಾವಿಬ್ರು ಸೇರಿಕಿನ ಮದುವೆ ಆಗ್ಬಿಡೋದು, ಒಂದ ತಾಳಿಗೆ ಕೊಳ್ಳಿ ಕಟ್ಟಿಬಿಡೋದು.
ಹೇಳಪ್ಪಾಜಿ. ಹ್ಞೂ ಹ್ಞೂ ಒಂದ ಬಂಗಾರನು ತುಟ್ಟಾಗೈತಳಪ್ಪಾಜಿ, ಒಂದ ಇರ್ಲಿ.
ಹಾಂ, ಅದ್ರ ಸಂಬಂಧ ಊರ ಹೊರಗೆ ಒಂದು ಗುಡಿಸ್ಲಾ ಕಟ್ಟಿಗೆ ಹೋಗಿ ಅಲ್ಲಿ ಇಟ್ಬಿಡೋಣ.
ಹಾಂ
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳ್ಳೋ ಸಸ್ತಿನ ಮಸ್ತೊಳಗ.
ಹಾಂ ಚಲೋ, ದೀಡ್ನೂರು ರೂಪಾಯಿ ಎರಡು ಬರ್ತಾಳಪ್ಪ.
ಏ ಐವತ್ತು ರೂಪಾಯಿ ಎರಡು ಇಪ್ಪತ್ತೈದು ಮೊನ್ನೆ ತೊಗೊಂಡಿನಿ ನಾನು.
ಆ ಬ್ಯಾಡಪ್ಪಾಜಿ, ಮುಳ್ಳು ನಟ್ ಮ್ಯಾಲ ಬರ್ತಾವ.
ಹಾಂ, ಯಾಕಂದ್ರೆ ಗುಡ್ದಾಗ ಹಿಡಿದಿತ್ತು ನಮ್ಮ ಮನೆ.
ಹ್ಞೂ ಹಾಂ, ಗುಡ್ದಾಗ ಇರ್ತಿರ್ತೀವಿ.
ಹ್ಞೂ ಬೇಡ, ನಾವು ವಿ ಕೆ ಸಿ ಪ್ರೈಡ್ ತೊಗೊಂತೀವಿ.
ಹಾ
ಹಾಂ
ಅದ್ರಾಗ ಏನೈತೆ ಅಂದ್ರೆ ದೋಸ್ತ, ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ <laughs> ನಾ ಒಳಗೆ ಬರೋದಿಲ್ಲ.
ಹಾ ಮೂರನೇದ ಒಂದು ಚಪ್ಪಲ್ ಸೇಮ್ ಇದ್ದು ಅಂದ್ರ
ಅವ ನಮ್ಮ ಅಣ್ಣ ತಮ್ಮ ಹೊರಗೆ ಬರ್ತಾನೆ, ಆಂಧ್ರ ಬಾರ್ ಆಂಧ್ರ ಬಾರ್ ಅಡ್ಕೊಂಡು ಕುಂಡಿರ್ತೀವಿ. ಕೆಟ್ಟ ಅಡ್ಮಿಟ್ಟೈತಪ್ಪ ಹುಡುಗಿದು.
ಕೆಟ್ಟ
ಏ ನಾವು ತಗ ಏ ಅವೆಲ್ಲ ಇದಕ್ಕೇನಂತಿ ಒಲ್ಲೆ ಅಂತಿ, ಇದಕ್ಕೂ ಒಲ್ಲೆ ಅಂದ್ಲಕ್ಕಿ.
ನಾ ಮಾ ಆಗಂಗಿಲ್ಲ ತಾಗ ಹೇಳಿನಿಲ್ಲ,
ಅವ
ಈಗ ಹಿಂಗೆ ಮಾಡಿದ್ರೆ ಅಪ್ಪಾಜಿ,
ನಿಮ್ಮನ್ನ ಪ್ರೀತಿನೂ ಮಾಡಂಗಿಲ್ಲ, ಮದ್ವಿನೂ ಆಗಂಗಿಲ್ಲ.
ಈಕಿ ಹಿಂಗ ಅಂದ ನೀ ಹೆಂಗ ದೋಸ್ತ?
ಈಗ ನೀ ನೀ ಅನ್ನೋದು ಬರಬರ ಐತೆ ಅಪ್ಪಾಜಿ. ಸುಮ್ಮ ಆಕಿ ಸಂಬಂಧ ನಾವಿಬ್ಬರು ಜಗಳ ಆಡೋದು, ಮತ್ತೆ ಮೂರನೇದವ ಬಂದು ಜಗಳ ಆಡೋದು ಬೇಡ.
ಹಾ
ಈಗ ನೀನು ನಮ್ಮ ದೊಡ್ಡ ಅಣ್ಣ, ನೀ ದೊಡ್ಡ ಪಿಂಡ್ರಿ ಮಗ, ನಾನು ಸಣ್ಣ ತಮ್ಮ.
ಹಾ
ಹ್ಞೂ
ಹ್ಯಾಂಗಲೇ ಇದು?
ಇರ್ಲಿ ಅವ ತಮ್ಮಗ್ ಶಾಂತ ಆಗ್ಲಿ ಅವ. ನೀ ದೊಡ್ಡ ಪಿಂಡ್ರಿ ಮಗ, ಅವ ಹೇಳಿದಂಗ ನಾ ಸಣ್ಣ ಪಿಂಡ್ರಿ ಮಗ.
ಆ ಏನು ಮಾಡ್ಬೇಕು?
ಈಗ ಒಂದು ತಿಂಗಳದಾಗ ಯಾರ್ಯಾರಿಗೆ ಎಟ್ಟೆರಡು ದಿನ ಹಂಚ್ಕೊಟ್ಬಿಡು.
ಏನು ಒಂದು ತಿಂಗಳಲ್ಲಿ ಮೂವತ್ತು ದಿನಗಳು ಮೂವತ್ತು ದಿನಗಳು ಬರ್ತವೆ.
ಎಸ್,
ಹತ್ತು ದಿವಸ ನನಗೆ, ಹತ್ತು ದಿವಸ ನಿನಗೆ.
ಮತ್ತೆ ಇನ್ನು ಹತ್ತು ದಿವ್ಸ ಉಳಿತಿಲ್ಲ.
ಬಾರ್ ಹಾಂ, ನಮಗಂದ ನಮಗಂದವ ಸಿಕ್ಕ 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 ಕಳ್ಳ ಸಿಕ್ಕ.
ಯಾವ ತಮ್ಮ ಹುಡುಕ ತಮ್ಮ ಯಾರ ಕೈ ಎತ್ರಿ, ಚಾನ್ಸ್ ಮಿಸ್ ಮಾಡ್ಕೊ. ಹಾಂ ತಮ್ಮ ಎತ್ತಿ ಸ್ವಲ್ಪ ವಯಸ್ಸಾಗ್ಯಾವ ಆದ್ರೆ ಆಗೋಲ್ಲ.
ಆ ಸಿಕ್ಕ ಸಿಕ್ಕ ಕೈ ಎತ್ತಿದವ. ಏ ನಮ್ಮ ಅಣ್ಣತಮ್ಮರ ವಯಸ್ಸೇನು ಸಂಬಂಧ ಸೂತ್ರ ಅಂದಂಗೆ ನಾವು ದೊಡ್ಡ ಹಾಂ ಅದೆಲ್ಲ ಬೇಡ.
ಇರ್ಲಿ ಇರ್ಲಿ ತಗೋ, ಅದ್ರಾಗ ಏನೈತಿ ಮತ್ತೆ ಅವ್ನು ಸಮಾಧಾನ ಆಗ್ಬೇಕಲ್ಲ, ಹಂಗ ಕೈ ಎತ್ತಿರ್ತಾನ ಅವ.
ಹ್ಞೂ ಹಂಗಾರೆ ಹಿಂಗೆ ಮಾಡೋಣಪ್ಪಾಜಿ, ನಾವು ಮೂವತ್ತು ದಿನ ಮೂವತ್ತು ದಿನ ಅಂದ್ರೆ ಹೆಂಗೆ?
ಹೇಳಪ್ಪಾಜಿ. ಹಾಂ
ಹತ್ತು ದಿವಸ ನನಗೆ, ಹತ್ತು ದಿವಸ ನಿನಗೆ, ಹತ್ತು ದಿವಸ ಅವಂಗೆ.
ಅವಂಗೆ ನೀ ದೊಡ್ಡ ಪಿಂಡ್ರಿ ಮಗ, ನಾ ಸಣ್ಣ ಪಿಂಡ್ರಿ ಮಗ, ಅವ ಮೂರನೇ ಪಿಂಡ್ರಿ ಮಗ,
ಎದ್ರ ಬೇಡ ಅಪ್ಪಾಜಿ, ನಾನ ದೊಡ್ಡ ಪಿಂಡ್ರಿ ಮಗ ಸುಮ್ಮನೆ ಸುಮ್ಮನೆ.
ನಾ ಸಣ್ಣ ಪಿಂಡ್ರಿ ಮಗ ಅದನ್ನ ಅಪ್ಪಾಜಿ.
ಹಾಂ ಅಂದಂಗಪ್ಪಾಜಿ ಮೂವತ್ತು ದಿನ ಬಂದ್ಬಿಡ್ತೀವಿ ಎಲ್ಲರಿಗೂ ಸಂತೋಷ.
ಬಂದ ಆದ್ರೆ ಮೂವತ್ತೊಂದು ದಿನ ಬತ್ತಂದ್ರೆ ಇನ್ನೂ ಒಂದಿನ ಖಾಲಿ ಉಳಿತೈತಲ್ಲ ಅಪ್ಪಾಜಿ.
ಇದೊಂದು ದೊಡ್ಡ ಕೆಲಸ ಆತಲ್ಲ.
ಹಾ
ಅವಾಗ ಏನು ಮಾಡೋಣ ಅಂದ್ರೆ ನಾವು ಮೂರು ಮಂದಿ ಹಂಚ್ಕೊಂಡ್ಬಿಡೋದು.
ಹಾ
ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಸಣ್ಣ ಒಂದು ಬೆಳಗ್ಗೆ ಬತ್ ಹಾಂ ಸಣ್ಣ ನಮ್ಮ ದೃಷ್ಟಿಯಾಗ ಈಗ ಅವ ಅವ ಬಂದು ಬೆಳಿಗ್ಗೆ ರಂಗೋಲಿ ಗಿಂಗೋಲಿ ಹಾಕಿ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿ ಚಾಗಿ ಮಾಡಿ ಕೊಟ್ಟವ.
ಹಾ ಸಣ್ಣವನು ಸಣ್ಣವೆಲ್ಲ ದೊಡ್ಡವ ಅದಾನ. ಹಾ ಹಾ ನಮ್ಮ ದೃಷ್ಟಿ
ಒಂದು ಗಂಟೆಗೆ ಅವ್ನ ಕೆಲಸ ಮುಗಿದು ಹೋಗಿ ಬಿಡ್ಬೇಕವ.
ಹೋಯ್ ಬಿಡ್ಲವ.
ಒಂದು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆ ತನ ಎರಡು.
ಸ್ವಲ್ಪ ರಾವ್ ಮ್ಯೂಸಿಕ್ ಕೊಡ್ರಿ ನಾನು.
ಅಬ್ಬಬ್ಬಬ್ಬ
ಹಾಂ ನಿಂದು ನೀ ಅವ ಏನು ಮಾಡಿರ್ತಾರಲ್ಲ ಬಾಂಡೆ ಗಿಂಡೆ ತಿಕ್ಕಿಡೋದು, ಆಮೇಲೆ ಅಡಿಗೆ ಗಿಡಿಗೆ ಎಲ್ಲ ಮಾಡೋದು, ಆಮೇಲೆ ಸಾಯಂಕಾಲದಂಗೆ ರಂಗೋಲಿ ಗಿಂಗೋಲಿ ಹಾಕಬೇಕು, ನಮ್ಮ ರೂಮ್ ಅಚ್ಚುಕಟ್ಟಾಗಿ ಡೆಕೋರೇಷನ್ ಮಾಡಬೇಕು, ಆಮೇಲೆ ಗ ಮಂಚ ಗಾದಿ ಗಾದಿ ಮೇಲೆ ಬೆಡ್ಶೀಟ್ ಹೋಗೋದು, ಅದಕ್ಕೆ ಹೂಗಿ ಎಲ್ಲ ಹೋಗೋದು, ಹಣ್ಣು ಹಂಪಲುಗಳನ್ನೆಲ್ಲ ಇಡಬೇಕು, ಇಷ್ಟೊಂದು ಗ್ಲಾಸ್ನಾಗ ಹಾಲು ಇಡಬೇಕು.
ಆಯ್ತಪ್ಪ. ಹಾಂ ಆಯ್ತಪ್ಪ. ಇನ್ನೊಂದು ಮರ್ತ್ ನೋಡು, ಗಾದಿ ಬಡ್ಡೆ ಮುಳ್ಳು ಇಡೋದು
ಯಾವ್ದಪ್ಪ ಜೆ ಅದ್ಯಾಕ ಚುಚ್ಚುತ್ತ?
ಅದ ಚುಚ್ಬೇಕದು.
ಏ ಹೋಗ್ಲೇ, ಅದೆಲ್ಲ ಇಟ್ಟು ನೀವು ಹೋಗಿ ಬಿಡ್ಬೇಕು.
ಆಯ್ತು.
ಇನ್ನ ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನ
ಎಲ್ಲಿಗೆ ಹೋಗಿದ್ದು ರಾತ್ರಿ?
ಏನಿದು
ನಮ್ ಕಡೆ ಹಂಗ.
ಮಗ ನಂದು
ನಿನಗ ಕಟ್ಟೋಕ ಟೈಮಪ್ಪ.
ಮಗನ ದೊಡ್ಡ ಪಿಂಡ್ರಿ ಮಗನ. ಅದರ ಸಂಬಂಧ ಅವಿ ಏನಂತೆ ಏನೂ ಇಲ್ಲ ಅಂತ ಅಕ್ಕಿ. ಇನ್ನಿದು ಒಂದೇದು ಮುಗೀತು.
ಈಗ ಇಬ್ರು ಕೂಡ ತಾಳಿ ಕೊಟ್ಟು ಆಕಿಗೆ. ನೀ ಮುಂದೆ ಕಟ್ಟು, ನಾ ಹಿಂದೆ ಕಟ್ತೀನಿ.
ಹಂಗಂತೆ ಅಲ್ಲಿ ನಾ ಬಂದ ಪಟ್ನ.
ಹೋಗಿತ್ತಾಳ, ನಿನ್ ತಾಳಿ ಮುಂದೆ ಬೀಳುತ್ತ, ನೀ ಸಂಸಾರ ಮಾಡು.
ಹಾ
ನಾ ಮುಂದೆ ಬಂದಾಗ ಹಿಂಗೆ ಹೋಗಿತ್ತಾಳ, ನಾನು ತಾಳಿ ಮುಂದೆ ಬೀಳುತ್ತ, ನಾ ಸಂಸಾರ ಮಾಡು.
ಹೌದಪ್ಪ, ನಾ ಇಬ್ರು ಸೇರಿ ಇದ್ರ ಬದ್ರ ಬಂದ್ಬಿಟ್ಟಿವಿ ಅಂದ್ರೆ.
ಇದ್ರಾಗ ಬೆಳಕು ಹರಿಲಿಕ್ಕಿದ್ ಜೀಲ.
ಓಹೋ ಜೈಲರ್ ನೂ ಕಾವಲಯ್ಯ. ಹಾ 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 ಹಾ, ಅದಕ್ಕಾತು.
ಹ್ಞೂ
ಹ್ಞೂ ಅಂತಾಳೆ, ಇಲ್ಲ ಅಂತಾಳೆ.
ಇಲ್ಲತ್ತ ಎರಡನೇ ಸ್ಟೆಪ್
ಒಲ್ಲೆ ಅಲ್ಲ. ಇನ್ನು ಎರಡನೇ ಸ್ಟೆಪ್ ದೋಸ್ತ.
ಹೇಳಪ್ಪ.
ಈಗ ನಾನು ಬರೀ ಹೆಣ್ಮಕ್ಳಿಗೆ ಸಿಟ್ಟಿಗೆ ಬಿಸಿಬಿಟ್ರೆ ಸಾಕು, ಕಾಲಾಗಿಂತೂ ಹೊಡೆದಿರ್ಬೇಕು ನಾನು.
ಹೌದಾ?
ಆದ್ರೆ ಹೊಡಿಸ್ಕೊಳಕ್ಕೆ ಒಂದು ನ್ಯಾಕೈತಿ ದೋಸ್ತ.
ಹೌದಾ?
ಹೌ ದೋಸ್ತ, ಈಗ ನಮ್ಗೆ ಅನ್ಸೋ ಮಟ್ಟಿಗೆ ನಮ್ಮಂಥ ಓಡಾಡ್ರಿಗೆ ಹೊಡೆತು ಬಿಡ್ಬೇಕಂದ್ರೆ ಈ ಪ್ಯಾರೆಗಾರು ಲೂನಾರ್ಸು V K C pride Bata ಗೀಟ ಆತದಿಲ್ಲ.
ಹೌದು.
ಇತ್ತಿತ್ತಲಾಗಿ ಹೆಣ್ಮಕ್ಳು ಹೊಸ ನಮೂನಿ ಚಪ್ಪಲ್ ಬಂದವ್ರಿ. ಅದು ಹೆಣ್ಮಕ್ಳು ಅದ್ರ ಮೇಲೆ ನಿಂತು ಬಿಟ್ರೆ ಅಟ್ಟದ ಮೇಲೆ ನಿಂತಂಗೆ ಆಕತ್ತ. ತಗತಾ ತಗದು ಈ ಸುಮಾರು ಹೊಡೆತ ಹೊಡೆದು ಬಿಟ್ರಪ್ಪ, ಗಿಮಿ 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 ಅಂತ ತೊಡೆ ಅದ್ರಲ್ಲೇ ಹೊಡಿಬೇಕು ನಮಗೆ.
ಕಮ್ಮಗ ನಿದ್ದೆ ಕತ್ತ
ಈಗ ನಾ ಫಸ್ಟ್ನೇ ಸ್ಟೆಪ್ಗೆ ಸಿಟ್ಟಿಗೆ ಬಸ್ತೀನಿ ಅಂತಲ್ಲಿ ಹೊಡಿತ ನೋಡ. ಅವೇ ಇಷ್ಟೊತ್ತಲ್ಲಿ ನಾವೆಲ್ಲ ಮಾತಾಡಕತ್ತೀವಿ, ಬರೀ ನೀ ಹಾ ಹ್ಞೂ ಅನ್ಕೊ ತಿಂತಿಯಲ್ಲ, ನಮ್ನೇನು ಮಂಗ್ಯಗಳು ಮಾಡ್ಯಾನು ತಿಳಿತಿಲ್ಲ ನಿನಗೆ ಹೇಳ ಹೆಂಗ ಅನ್ಸಿದೆ ಏನಂದ
ಏನದು? ಹಾ, ಏನಂದಿ? ಏನಂದಿ ಇಷ್ಟೊತ್ತನ?
ಮತ್ತೆ ಫಸ್ಟ್
ಬೇಕಿತ್ತ ಮಗನೇ.
ಫಸ್ಟ್ನೇ ಸ್ಟೆಪ್ಪು ಹೆಣ್ಮಕ್ಳು ಮುಟ್ಟೆಯಲ್ಲಿ ಹಿಡಿದು ನನ್ನ ಬಡದೊಳಗರ ಮುಟ್ಟಿಸುವ ಮಗ ನಾನು.
ಇದ
ನಿನಗೆ ಗೊತ್ತಿಲ್ಲ,
ಕಾಲ್ ಮರ್ಲಿ ಹೊಡೆದ್ರು ಕಲ್ಸಾಕ್ರ ತಿಂದಂಗತಿ ಇಲ್ಲಿ.
ಅದು ಹೆಣ್ರಿದ್ದವ್ರಿಗೆ. ನಮ್ಗೆ ಹೆಣ್ಮಕ್ಳು ಇಲ್ಲ.
ಹಾ
ರಾಖಿ ಕಟ್ಟುವಾಗಾರ ಕೈ ಮುಟ್ಬೇಕ, ರಾಖಿನೂ ಕಟ್ಟಿಲ್ಲ ಯಾರು ನಮ್ಗೆ.
ಮುಟ್ಟು.
ಅನ್ನಂಗವಿ ನೀ ನನಗೆ ಹೊಡೆದಿಲ್ಲ ಏನು, ನಾನೇನು ಮಾಡ್ಕೊಂಡು ಗಂಡನು?
ಹೇಳಪ್ಪಿ. ಹಾ, ಆ
ಅದು ರೋಡ್ ಮಿನಿ ವಿಧಾನಸೌಧದ ಮುಂದೆ ನಾನು ಹೊಡಿಬೇಕಾದ್ರೆ ನಿನಗೆ ಎಷ್ಟು ದಮ್ಮು ಎಷ್ಟು ಅಹಂಕಾರ. ಈಗ ನನ್ನ ಕೆಳಗೆ ಹಾಕಿ ಹೊಡಿತಾರ ನೋಡಾಕಿ.
ಆ ಏನಂದಿ?
ಏ ಬಾರೇ ಬಾರೇ.
ಏ ಏ ಏ ನನಗಂತ ನನ್ನ ಮಾಡ್ಕೊಂತೀಯ?
ಏನೋ ಮಾಡಲು ಹೋಗಿ ಏನು
ಎಟ್ರ ಇರ್ಬೇಕು ನಿನಗೆ ಸೊಕ್ಕ ಅಂತೀನಿ.
ಚುನುಮರಿ ಅನ್ನು.
ಮಾಡಿದೆ ನೀ?
ಇದಕ್ಕೆ ಬಾಡಿ ಮಸಾಜ್ ಅಂತಾರ ಮಗನ.
ಇದು ಮಸಾಜ
ಹೆಣ್ಮಕ್ಳು ಮುಟ್ಟಿದಿಲ್ಲ ಮ್ಯಾಲ ಬಡಲಕ್ಕಿ. ಅವೇ ನೀ ಎಷ್ಟ ಬಡಿ ಏನ ಮಾಡು, ನನಗೆ ಹತ್ತದೇ ಇಲ್ಲ.
ಏನ? ಹಾ,
ಯಾಕ?
ನಾ ಮನುಷ್ಯನ ಅಲ್ಲ.
ಅಂದ್ರ
ಜೆಂಡಾ ಮೃಗವ.
ಈಗ ಕೆಳಗೆ ಹಾಕಿ ಮ್ಯಾಲ ಕುಂತು ಬಡಿತಾಳ ನೋಡಾಕಿ. ಆ ನೀ ಹೊಡೆದ್ ನನಗೆ ಹತ್ತ ತಂತಿಕೊಳ್ಳಿ ನೀನು. ಎಷ್ಟೋ ಮಂದಿ ಹೊಡೆದೋಗ್ಯಾರ, ನೀ ಯಾ ಲೆಕ್ಕ ಹೋಗ್ಯಲ್ಲಿ.
ಆ ಏ ಎಟ್ಟು ಬರಗೆಟ್ಟಿ.
ಚುನ್ಮರಿ ಅನ್ನು.
ಎಟ್ರ ಬರ್ಗೆಟ್ಟಿರ್ಬೇಕಂತಿ ನೀನು.
ಹಿಂಗೂ ಬಡಸ್ಕೋತಾರ. ಅವೇ ನನ್ನೊಂದಿಟ್ಟು ಬಡಿ, ನನ್ನೊಂದು
ಇನ್ನು ನನ್ನ ಪಾಳೆ ಮುಗುದಿಲ್ಲ ಸರ್.
ಇನ್ನೊಂದು ಇಟ್ಟೆ ಬಡಸು.
ಲೇ ಹೆಣ್ಮಕ್ಳು ಕುಂತು ಬಿಡಿಬೇಕು.
ನನಗೆ ಇಟ್ಟು ದಿವ್ಸ ಇನ್ನು ಯಾಕ ಗೊತ್ತಿದ್ದಿದ್ದಿಲ್ಲ ನನಗೆ.
ಇನ್ನು ಮತ್ತೆ ಆರು ತಿಂಗಳು ಫುಲ್ ರೀಚಾರ್ಜ್ ಆದ್ ನಾನು.
ನಂದು ಇದ್ದದ್ದು ಎರಡು ಕಡ್ಡಿ ಹೊಯ್ಕೋತ ಹೋತಾಗ
ಹಾ ದೋಸ್ತ, ಇದಕ್ಕೂ ಆಕಿ ಒಪ್ಪಲಿಲ್ಲ ಅಂದಮೇಲೆ ಇನ್ನು ಮೂರನೇ ಸ್ಟೆಪ್ ಪ್ರಪೋಸ್.
ಹೇಳಪ್ಪಾಜಿ. ಹಾಂ ಹ್ಞೂ ಹ್ಞೂ ಯಾವ್ದಪ್ಪಾಜಿ? ಪ್ರಪೋಸ್ ಮಾಡ್ಲಪ್ಪಾಜಿ?
ಅಪ್ಪಾಜಿ ನಾ ಪ್ರಪೋಸ್ ಮಾಡ್ತೀನಿ, ನೀನು ಹಾಡು ಹಾಡ್ಬೇಕು.
ಹೇಳಪ್ಪ. ಹಾಡು ಹಾಡ್ಬೇಕ?
ಹಾ
ನಿನ್ನ ಮ್ಯಾಲ ದೋಸ್ತ ನೀ, ನಾವು ನಿನಗೋಸ್ಕರ ಇಷ್ಟು ಹೆಲ್ಪ್ ಮಾಡಂಗಿಲ್ಲ.
ಹ್ಮ್
ಮಾಡ್ಬೇಕು.
ಹತ್ತು ತಾಸು ರಾತ್ರಿಯಾಗ ಎಬ್ಬಿಸಿ ಕೇಳಿ, ನಿನಗೇನು ಸಹಾಯ ಬೇಕಂತ ಕೇಳಿ, ನಾ ಮಾಡ್ತೀನಪ್ಪಾಜಿ.
ಹಾ ಹಾ ರಾತ್ರಿ ಏನು ಬ್ಯಾಡ ನನಗ, ಇಲ್ಲಿ ಅಟ್ಟ ಇವ್ ಒಟ್ಟ ಮುಂದೆ ಹೋಕ್ಕ ಇವ.
ಹಗಲಿ ಅಟ್ಟ ಮಾಡ್ಲೆ ಆಯ್ತು.
ಅವೇ ಗಟ್ ನಿಂದ್ರು, ಗಟ್ ನಿಂದ್ರು ಅಂದೆ.
ಏನ ಆ
ಹಾಂ ಅಣ್ಣ ಅಲ್ಲಿ ಬಸ್ ಸ್ಟ್ಯಾಂಡ್ ಇದ್ದ ಓಡಿ ಬಂದು ಮಾಡ್ತಾನ
ಯಾಕೆ ನಾನು
ಏ
ಇಲ್ಲಿ ಅಷ್ಟು ದೂರ ಯಾಕೆ ಹೋಗ್ಲ, ಇಲ್ಲಿಂದ ಇಲ್ಲೇ ಬರ್ತೀನಿ.
ಇಲ್ಲಿಂದ ಇಲ್ಲೇ. ಮತ್ತೆ ಕೈಯಾಗ ಏನಾರ ಬೇಕಲ್ಲ ಅಪ್ಪಾಜಿ ನೀನು
ಅವಿಲ್ಲ ಪಜೆ ಮರ್ತೀನಿ.
ಐತೆ ಕಲ್ಪನೆ ಮಾಡ್ಕೊಂಡು ಮಾಡಪ್ಪ.
ಇದು ಕೊಟ್ಟು ಬಿಡ್ಲೇನ?
ಹಾ ಅದನ್ನ ಕೊಟ್ಬಿಡು. ಅದನ್ನ ಕೊಟ್ರೆ ನಿಮ್ಮ ಅವ್ಗ ಏನು ಹೇಳವ? ನಿಮ್ಮ ಅವ್ನ ನೋಡು ನಿನ್ನ ನೋಡು ಒಂದೈತೆ ಅದು.
ನಮ್ಮ ಮನಿತನ ವಿಷಯ ನಿನಗೆ ಗೊತ್ತಾತು?
ಮೊನ್ನೆ ಯಾರ ಮಾತಾಡಕ್ತಿದ್ರು.
ಇಲ್ಲ ಅಪ್ಪಾಜಿ, ಅದೇನಾಗೈತೆ ಅಂದ್ರೆ ನಮ್ಮ ಅವ್ವ ಹೊರಗೆ ಹೊಂಟ್ಲಂದ್ರ ನಾ ನಾ ಮನ್ಯಾಗ ಇರ್ತೀನಿ, ಆಕಿ ಹೊರಗೆ ಅಡ್ಡಾಡಿ ಬರ್ತಾಳ.
ಹಾಂ ಹಾಂ
ನಾ ಏನ್ರ ಹೊರಗೆ ಅನ್ನಿಸ್ತಂದ್ರೆ ಆಕಿನ ಮನ್ಯಾಗ ಕುಂಡ್ರಿಸಿ ನಾ ಹಾಕೊಂಡು ಬರ್ತೀನಿ. ಇದು ಜೀವಕ್ಕಿನ ಹೆಚ್ಚು ಕಾಪಾಡಕತ್ತೀನಿ ಅಪ್ಪಾಜಿನ.
ನಿಮ್ಮ ಅವ್ನ ತಲೆಯಾಗ ಕೂದ್ಲೇ ಇಲ್ಲ ಅಲ್ಲಿ.
ಇಲ್ಲ ಅಪ್ಪಾಜಿ,
ಹಂಗಾದ್ರೆ ನೀ ಬೋಳಿ ಮಗನ?
ಯಾಕೋ ಬಡ್ ರಾಸ್ಕಲ್.
ರುಕೋ ಜರ ಸಬರ್ ಕರೋ. ಈಗ ನಿನ್ ತಲೆಯಾಗ ಕೂದ್ಲಿಲ್ಲ, ನಿನಗೇನತ್ತಾರಪ್ಪ?
ಹ್ಞೂ ಬೋಳಿ ಮಗ ಅಂತಾರ. ಏ ಬೋಳಿ ಬೋಳಿ ಮಗ,
ಈಗ ನಿಮ್ಮ ಅವನ್ ತಲೆಯಾಗ ಕೂದ್ಲಿಲ್ಲ, ಆಕಿಗೆ ಏನತ್ತಾರಪ್ಪ?
ಬೋಳಿ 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 ಅಂತಾರ.
ಹಂಗಾದ್ರೆ ನೀ ಯಾರಪ್ಪ?
ಬೋಳಿ ಮಗ.
ಏ
ಸುಮ್ಮ ಇಟ್ಟು ದಿವಸ ಮಂದಿ ನಂಗೆ ಟಕಳೆ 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 ಅಂತಿದ್ರು. ಅದಕ್ಕೆ ಅರ್ಥನೇ ಇರ್ತಿದ್ರು ಅಟ್ಟ. ಈಗ ನೋಡು, ಇನ್ನು ಮೇಲೆ ಆಧಾರ್ ಕಾರ್ಡ್ ಎಲ್ಲ ಚೇಂಜ್ ಮಾಡಿಸ್ನಪ್ಪಾಜಿ.
ಮಾಡಸಪ್ಪಾಜಿ.
ಬಿ ಎಂ ಕಟ್ಟಪ್ಪ ಅಂತ ಮಾಡಿಸಿ,
ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ.
ಹಾ ಮಾಡಸಪ್ಪಾಜಿ. ಬೇಕಾದ್ರ ಅದು ತೊಟ್ಟಲ್ದಾಗ ಹಾಕಿ ತೂಗಿ ಹೆಸರು ಅಪ್ಪಾಜಿ. ನಾನು
ಅಯ್ಯೋ ಅಷ್ಟು ಈಗ ತೊಟ್ಲಕ್ಕೂ ಹೋಗಕ್ಕೆ ಹೋಯ್ಸಲ್ಲೇ ನಂದು.
ಕಾಟ ಮೇಲೆ ತೂಗುನ ಬಿಡ್ಲೆ ಹಗ್ಗ ಕಟ್ಟೆ.
ಇಲ್ಲ ಹೊರಸಿಗೆ ಹೋದ್ಬಿಡು, ಹೋಯ್ಕೋತ ಹೋಗಿ ನಿಮ್ಮ ಹೆಸರ್ಲೆ. ಯಾವ
ಅವ್ ಹೊಗಳಾಕತ್ತಿಲ್ಲ ನೀನು ಬೋಳಿ ಮಗ ಅನ್ನಕತ್ತಾನು.
ಈಗೇನ್ ಮಾಡವ
ಆಕಿಗೆ ಅಸಹ್ಯ, ನನಗೆ ಯಾಕೆ ಈ ಟೈಟಲ್ ಸಿಗ್ಲಿಲ್ಲ ಅಂತಂದು.
ಹೊಟ್ಟೆ
ಅವೇ ಫಸ್ಟ್ಗೆ ರೊಕ್ಕ ಕೊಟ್ಟು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಕೊಟ್ಟು ಈಗ ಅಲ್ಲೇ ತೊಗೊಂಡ್ಬಿಟ್ಟು ಅದನ್ನು.
ಹಾ
ನೀವು ಬೇಕಾದ್ರೆ ಬೇರೆ ಅಟ್ಯಾಚ್ ಮಾಡ್ಕೋರಿ.
ಆಕಿಗೊಂದು ಬೇರೆ ಹುಡುಕ್ತಾನ ಹೇಳೋಣ.
ಅವ್ನು ಆಕಿ ಹುಡುಕ್ರಲ್ಲ.
ಈಗೇನ ಮಾಡ್ತಂದಿಲ್ಲ, ಅದು ಮಾಡಪ್ಪಾಜಿ.
ಯಪ್ಪ ಅಲ್ಲಿ ಅಲ್ಲವು ಅಪ್ಪಾಜಿ ಪ್ರಪೋಸ್ ಪ್ಲೀಸ್ ನನಗಾಗಿ.
ಹಾಂ
ಅವರು ಕಡ್ರ ಅವರು ಕಡ್ರ ಬಡ್ರು, ನಾನು ಕಡ್ರ ಬಡ್ರ ಆಗೋದು ಬೇಡ. ನನಗಾಗಿ ಒಂದು ಹಾಡು ಹಾಡ್ಬೇಕು ಪ್ಲೀಸ್, ಚಂದ ಆಗ್ಬೇಕ.
ಹಾಡ್ತನಪ್ಪಾಜಿ. ಕಾಸು
ಸರಿ ಎತ್ರಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ಕೇಳಲಾಗದ ನುಡಿಯಲ್ಲಿ.
ನನ್ನ ಹೆಣ ಹೊಂಟ ಬಿಡತಾನ ಈಗ.
ನೀ ಏನಂದಿ?
ಲೇ ಕಪ್ ಒಂದು ಎರಡು ಮೂರು ಮೂರು ಮುಗಿಸಿದೆಯಲ್ಲ ಲೇ ಒಂದು ರಾವಣ್ಯಾಗ.
ಹೊಯ್ಕೋತ ನಾ ಅಂಕಲೆ ಅಪರೂಪ ಕೂತಿರ್ತ, ನಾ ಏನಾರ ಅಂದಿ ಕೀಬೋರ್ಡ್ ತಲೆಯಾಗ ಹೇಳುತ್ತ. ನಿನಗೇನ್ ನನ್ ನೀ ಏನ್ ಹೇಳಿದ್ ನನಗ?
ಹಾಡು ಹಾಡು ಅಂದೆ.
ಮತ್ ನಾ ಏನ್ ಮಾಡೀನಿ?
ಅಯ್ಯೋ ಸಾರಿ my friend, ಅದೇನೈತಂದ್ರೆ ನಮ್ಮಿಬ್ಬರು ಕೂಡಿಸ್ಬೇಕು ಅಂತ ಹಾಡು.
ಒಟ್ಟು ನಿನ್ ಕೈ ಹಿಡಿಬೇಕಲ್ಲ ಆಕಿ ಅಂತ. ಒಟ್ ಅಪ್ಪಾಜಿ ನೀ ಹಿಂಗೆ ಹೇಳ್ಬೇಕು ನನಗ. ಮತ್ ನೀ ಹಾಡು ಹಾಡು ಅಂದಿ, ನಾ ಹಾಡ್ಬಿಟ್ನಪ್ಪ.
ಈ ನಾ ಹಾಡು ಹಾಡು
ಈ ಹುಡುಗಿ ಈಗ ಹಾಡಿನಿ ಅಂದ್ರೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ನೀನು ವಿಗ್ ಕಿತ್ತೋಗಂಗ್ ಲವ್ ಮಾಡ್ಬೇಕು.
ಬರ್ತಾ ಬರ್ತಾ ಬರ್ತಾ
ಅಪ್ಪಾಜಿ ಕಿತ್ತು ಬಿಡ, ಹಂಗಾರೆ ತೆಗೆದಿಟ್ಬಿಡ್ಲ ಸುಮ್ಮಿದನ್ನ.
ಅನ್ಟಚ್ ಹಾಕೋ ಹಿಡ್ ನಾನು. ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಬೆಟ್ಟಪ್ಪ. ಮಾಡಪ್ಪಾಜಿ ಮಾಡಪ್ಪಾಜಿ.
ಪಾಪ ಹೊಯ್ಕೋತ ಹೋಗಣ ಅವಂಗ.
ಏನು ಮಾಡ್ಲಿ ಇದ್ರಾಗ?
ಮತ್ತೇನು
ನಂದು ಸತ್ತಿನ ನನ್ನ ಸ್ಟೇಟಸ್ ಹಾಕಾಕತ್ ಬಿಟ್ರ ಅವ್ರು. ಹ್ಯಾಂಗ್ರು ಅಪ್ಪಾಜಿ ರುದ್ರ ಇಲ್ಲೇ ಮಗ್ಲದನ ಬಬ್ಲೇಶಿಂದ ಬಂದ ಬಿಡ್ತಾನವ. ಅಪ್ಪಾಜಿ ನೀ ಏನ್ ನಾನು ಕೂಡ್ಸಾಕತ್ತಿ, ಅದು ಕೈ ಹಿಡಿಬೇಕಾಕೆ ನಂದು.
ಹೇಳಪ್ಪಾಜಿ. ಅವ್ ಕೈ ಹಿಡಿಬೇಕಲ್ಲ, ಮತ್ ಮೊದ್ಲ ಹೇಳಕ್ ಏನಾಗೈತಿ ನಿನಗ?
ಹ್ಞೂ ಅಂತ ಮತ್ತೆ ಇಟ್ಟರೆ ಏನು ಹೇಳ್ಕೊಳಕತ್ತನ್ನ?
ನಿನ್ ತಲೆ ಕೂದ್ಲಿಲ್ಲ, ತಟ ಮಂದಿ ಬುದ್ಧಿನೂ ಇಲ್ಲ ನೋಡಿ.
ಮನಿ ಕಟಿಂಗ್ ಮಾಡೋ ತಗೊಂಡ ಏನು ಸುದ್ದಿ ಅದನ್ನ
ಹ್ಞೂ ತಕೊಂಡನ ಚಿಕನ್ ಫ್ರೈ ಮಾಡ್ಕೊಂಡ್ ತಿಂದಾನ. ಹೋಗೆ ನಾ ಹಾಡ್ತಾನ ಹೋಗ.
ಚಂದ.
ಒಟ್ಟು ಕೈ ಹಿಡುವಂಗ ಹಾಡ್ತಾನ ನೋಡ, ಕೈ ಹಿಡಿಬೇಕಲ್ಲ ನಿನಗ. ಹಾ ಆಯ್ತು, ಲಾಸ್ಟ್ ನೋಡಿದ್ ಭಾಳ ಆಡಿಸ್ಬಿಡ್ ನಾನು. ಕೈ ಹಿಡಿಬೇಕು ನೋಡು.
ಒಟ್ಟ ಕೈ
ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಿಸುತ್ತಿದೆ
ಆಗೈತ್ ನೋಡು.
ಈ ರಕ್ಷಾ.
ತಪ್ಪು ನಿಂದಲ್ಲದು, ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು. ನಾ ಏನು ಕಿತ್ಕೊಲಿಲ್ಲ ಅದನ್ನ, ಡೈರೆಕ್ಟ್ ನಾನು ಅಲ್ಲಿ ಹೋಗ್ಬಿಟ್ಟೆ. ಕೈ ಅಂದ್ರೆ ತಪ್ಪು ಮಾಡಿದ್ ನಾನು, ಇನ್ನು ಅಪ್ಕೊಳ್ದಂತ ಹೇಳಿದ್ರೆ ಚಲೋ ಆಕಿತ್ತ ಏನ ಲೇ, ಯಾಕೆ ಹಿಂಗೆ ಆಡಕತ್ತಿ ನೀನು?
ನೀ ನೀ ಕೈ ಹಿಡುದಂದಿಲ್ಲ, ಮತ್ತ ಅದಕ್ಕೆ ಆಡೀನಿ ಅಂದ್ರೆ ಏನಪ್ಪ, ನಿಮಗಿಬ್ಬರಿಗೂ ಪ್ರೇಮ ಗೀತೆ ಹಾಡಿ ಇಬ್ಬರನ್ನು ಒಂದು ಮಾಡಿ ಮದುವೆ ಮಾಡಿ ಇಬ್ಬರನ್ನು ಬೆಡ್ರೂಮ್ನಾಗ ಒಳಗೆ ಹಾಕಿ ನಿಮಗಿಬ್ಬರಿಗೆ ಹಾಲ ಹಣ್ಣ ಎಲ್ಲ ತಯಾರಿಟ್ಟು ನಾ ಹೊಯ್ಕೋತ ಹೊರಗೆ ಹೋಗ್ಲೇನ?
ಹೌದು, ಅಂದ್ರೆ ಇಷ್ಟೊತ್ತ ನೀನು ಮಾಡಿದ್ದು ಓ ದುಶ್ಮನ್ ಕಹಾಯ ಅಂತಂದ್ರ
ಕಪಟ ನಾಟಕ ಬಗಲ್ ಮಹೆ
ಪಾಪ.
ಇಲ್ಲ ಮಗ್ಲ ಮೇ ಎಲ್ಲ ಕಂಟು ಬಿದ್ದಿಲ್ಲ ಲೇ. ಈಕೆ ನಮ್ಮಕ್ಕಿ, ನಮ್ಮ ಅಕ್ಕಿ ಅಂದ್ರೆ ನಮ್ಮಕ್ಕಿ.
ನಮ್ಮ ಕೆಲೆ
ಆಯ್ ಯಾಕ ನಮ್ಮಾಕಿ ನಿಮ್ಮಾಕಿ ಯಾಕೆ ಕಚ್ಚಾಡಕತ್ರಿ ನಮೋನಿ?
ಓಯ್ ಹೌದು ನಮ್ಮಕ್ಕಿ ನೀನು, ನಿನ್ನ ಸಲುವಾಗಿ
ಕಚ್ಚಾಡಕ್ ಹೋಗ್ಬೇಡ್ರಿ.
ಆಕಿನೂ ಮ್ಯೂಸಿಕ್ ತುಳಕತ್ತದ ಈಗ.
ನಾ ಇಬ್ಬರನ್ನು ಇಬ್ಬರನ್ನ ಲವ್ ಮಾಡತ್ತೀನಿ, ಆದ್ರ
ಎಲ್ಲ ಐತೆ.
ಇಬ್ಬರು ಲವ್ ಮಾಡ್ತಾಳಂತ ಆಕಿ.
ಹ್ಮ್ ಮಾಡ್ತೀನಿ ಮಾಡ್ತೀನಿ, ನೀವು ಕಷ್ಟಪಡಕ್ ಹೋಗ್ಬೇಡ್ರಿ.
ಮಾಡಬೇಕ ಮಾಡಬೇಕ ಮಾಡ್ಬೇಕನೇನ?
ಓಹೋ
ಏ ಜೀವನದಾಗ ಪಟ್ಟಿಲ್ಲ ನಾವು.
ಮುತ್ಕೊಡ್ಲಾ
ನನಗೆ ಅಕ್ಕಿ ಮೇಲೆ ಸಿಟ್ಟಿಲ್ಲ,
ರುಕೋ ಜರ,
ನಿನ್ನ ಮೇಲೆ?
ಅಲ್ಲಿ ಯಾರು ಪ್ರಾಕ್ಟೀಸ್ ಕೊಟ್ಟರು ಅವ್ರು ಸಿಗ್ಬೇಕು ನನ್ನ ಕೈಯಾಗ. ಉಪ್ಪಿಟ್ಟು ತಿನ್ನಿಸಿ ನಡೀತು ನೋಡ ಅವ್ರನ್ನ.
ನಿನಗ ಅವ್ರ ಮೇಲೆ ಸಿಟ್ಟೈತಿ, ನನಗ ಈ ಬ್ಯಾರದಾರ ಮೇಲೆ ಸಿಟ್ಟೈತಿ. ಏನ್ ಮಾಡಕ್ಕಾಗಲ್ಲ.
ಹೇಳ ಅವಿ, ಒಮ್ಮಿಂದೊಮ್ಮೆ ಮುತ್ತು ಕೊಡ್ತಂದಲ್ಲಕ್ಕಿ
ಏನು?
ಮುತ್ತ
ಚೀಲ ತೊಗೊಂಬರ್ಬೇಕಂದಂಗ ಆತು.
ಎದಕ್ಲೆ
ನನ್ನ ತಲೆಗೆ ಪೊಣಸ್ಕೊಳಕ.
ಪಾ? ಆ ಮುತ್ತಲ್ಲ, ಬ್ಯಾರೆ ಏನ್ರ ಹೇಳಿರ್ಬೇಕು ನೋಡಕ್ಕೆ.
ಯಾವ ಮುತ್ತವಿ?
ಪಪ್ಪಿ ಪಪ್ಪಿ.
ವಾ ಕೊಪ್ಪಿ ಕೊಪ್ಪಿ ಟಂಗ್ ಟಂಗ್ ಜಿಗಿತಾವಲ್ಲ.
ಕಾಪಿ? ಏ ನಿಮ್ಮ ಅವ್ನ ಕಾಪಿ ಅಲ್ಲಲೇ, ಆ ಕೇಳಿದ್ದು ಪಪ್ಪಿ.
ಹಾ ಓ ಉಮ್ಮಾ,
ಹ್ಮ್
ಹ್ಞೂ ಹಾಂ, ಈಗ ಡ್ಯಾನ್ಸ್ ಮಾಡೋದತ್ತ ಎಲ್ಲರೂ ಕೂಡಿ ಆಕೆ ಯಾರ ಮೇಲೆ ಮನಸ್ಸೈತಿ, ಇಬ್ಬರು ಕಣ್ಣು ಮುಚ್ಚಿ ನಿಂದ್ರದತ್ತ, ಆಕೆ ಯಾರಿಗೆ ಮುತ್ತು ಕೊಡ್ತಾಳ ಅವ್ರ ಅಟ್ಟ ಮದುವೆ ಆಗ್ತಾಳ.
ಒಂದ ಮಾತ ಉಮ್ಮ ಅಂದ್ಬಿಟ್ರೆ ಮುಗಿದೋಗಿತ್ತಲ್ಲ. ಹಾ
ಹ್ಮ್
ಅವಿ ನಾ ಆ ಕಡೆ ನಿಂತಿರ್ತೀನಿ ನೋಡ, ಆ ಕಡೆ ನಿಂತಿರ್ತೀನಿ ಬಲಕ್ಕ.
ಹಾ
ನಿಮ್ಮ ಮಾನ ಬಲಕ್ ನಿಂತಿರ್ತಾನೆ, ನಿಮ್ಮ ಮಾವ ಎಡಕ್ ನಿಂತಿರ್ತಾನ.
ಆ
ನೀ ಯಾಕೆ ಹೇಳ್ಕೊಡ್ತಿಲ್ಲ? ಯಾಕೆ ಮನಸ್ಸಿದ್ದಾರೆ ಮುತ್ತು ಕೊಟ್ಟು ಹೊಕ್ಕಳಿಲ್ಲ ಆಕಿ?
ಆದ್ರೂ ಒಂದ್ ಸ್ವಲ್ಪ ಸೀಟಿಗೆ ಖರ್ಚು ಹೋಗೋದು ತಪ್ಪ.
ಏನಿಲ್ಲ, ನಾವು ಖರ್ಚಿಪ್ ತೆಗೆದು ಹೋಗೋದು ಬಿಡಾರ ನೋಡು.
ಏನೇನಪ್ಪ ಮಾರ.
ಹಾಂ ಮಾಸ್ತರ ನಲ್ವತ್ಮೂರು ಐವತ್ನಾಲ್ಕು.
Hello mic testing one two three, hello check check. ಚಾಲೋ ಐತ್ರ? ಆ ಹಾಡವನ್ನು ಹಾಡಿಬಿಡಿ ಸರ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯರ ಅಂಜಿಕೆ ನನಗಿಲ್ಲ. One two three four. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಸೊಗಸಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಸಜ್ಜಾಗಿ ನಿಂತೆ ನನಗಿಂದ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡದಾಕಿ, ನನ್ನ ಮೊಗ್ಗ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣನ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಗೆಳತಿ ನಮ್ಮ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗಿ ನೀನ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ.
ನೀ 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 ಮಾತ್ ನೀ ಮಾತಾಡ್ತಾರ ಮ್ಯೂಸಿಕ್ ನಿಂದ್ರಿಸುದಿಲ್ಲ. ಹ್ಞೂ ಬಿಡಲೆ ಸಾಕು, ಎಟ್ಟು ಕೊಡ್ತೀವಿ ನೀನು.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ.
ಏ ಹಂಗ ನಾವು ರಾವ್ ಗೆದ್ದಾಗ ಬರಬಾಡ್ರು ಮರಿಯ, ನಾವು ಹೆಣ್ಣಾಗಿಲ್ಲ ಗಂಡನ ನುಂಗಿ ಬಿಡ್ತೀವಿ ಹಂಗ.
ನಿಮ್ಮವನು ನಾಯಿನೂ ಕೇಳಂಗಿಲ್ಲ, ಅದು ಗೊತ್ತತ್ ನನಗೆ.
ಹೋದ್ಲ ನೀ ಕೆರಿಬಿ ಬಿಟ್ಟು.
ಆಕೆ ಹೋಗಿ ತಿರುಗಿ ಮನಿ ಮುಟ್ಟಿದಳ ಮಗನ.
ಅಪ್ಪಾಜಿ ಯಾಕೆ ಏನು ಬೇಕಂತ
ಆಕಿಗೆ ಹಿಂಗೆ ರೊಕ್ಕ ರೂಪಾಯಿ ಕಿಸೆದಾಗ ಇಟ್ಕೊಳ್ಳ ಅಡ್ಡಾಡ್ಲಾರ್ದ ಬಸ್ ಸ್ಟ್ಯಾಂಡಿಗೆ ಯಾವಂದಾರ ಸುಣ್ಣ ತಂಬಾಕು ಇಸ್ಕೊಂಡ್ ತಿಕ್ಕೋತ ಚಾ ಕುಡಿಯಾರ ಬೇಕಾಗಿಲ್ಲ ಆಕಿಗೆ.
ಮತ್ತ?
ಆಕಿಗೆ ರೊಕ್ಕ ಇದ್ದವ ದೊಡ್ಡ ಶ್ರೀಮಂತ ಬೇಕಂತ.
ಅಯ್ಯ ಮೊದಲ ಒಂದು ಟೈಮ್ ಹೇಳ್ಬೇಕು ಬಾ ನನಗೆ.
ಯಾಕ?
ಬರೀ ಆರು ತಿಂಗಳು ಕೊಟ್ಟರೆ ಸಾಕಾಗಿತ್ತಕ್ಕಿ.
ಹಾ
ಅವನೊಂದು ಬೆಂಗಳೂರಿಂದ ಸ್ವಿಫ್ಟ್ ಡಿಸೈರ್ ಕಾರ್ ತರ್ತಿದ್ದೆ ನಾನು.
ಅಪ್ಪಾಜಿ, ಶಿಫ್ಟ್ ಡಿಸೈರ್ ಕಾರ್ ತರಕ್ ಒಂದಿನ ಸಾಕು, ಆರು ತಿಂಗಳು ಯಾಕ?
ನನಗೆ ಗಾಡಿ ಹೊಡ್ಯಾಕ ಬರಂಗಿಲ್ಲ, ನುಗ್ಗಿಸ್ಕೊಂತ ಬರ್ಬೇಕು ಅಲ್ಲಿಂದ ನಾನು. ಅದಕ್ಕೆ ಅಪ್ಪಾಜಿ
ಆಯ್ತಪ್ಪಾಜಿ, ನೀನ್ ನುಗ್ಗಿಸ್ಕೋತ ಬರುಕ ಅದಕ್ಕೆ ನುಗ್ಗಿಸ್ಕೋತ ಯಾವಾರ ಹೋಗಿರ್ತಾನ.
ಯಪ್ಪ ಹಂಗಾರೆ ಹಿಡಿಬೇಕು ನಾಕಿನ.
ಹಾ ಹಿಡ್ಕೋತ ಹೋಗಲ್ಲೇ. ನೋನು ಹೆಂಗದ ನೋಡಿ ಇವನು, ಅವನು ನಾಯಿ ನೆಕ್ಕಿದ್ ಬೋಗಾನಿ ಮಾರ್ಯವ.
ಅಲ್ಲ, ಅಷ್ಟು ದಿವ್ಸ ಆತ್ ನನಗ ಅಲ್ಲಿ ಅನ್ನಕತ್ತಾಳ, ತಲೆ ತುಂಬ ಕೂದ್ಲಿದ್ದವಂಗ. ಈ ಟಕಳೆ ಮಗ ಬಂದು ಇವರನ್ನ ಲವ್ ಮಾಡ್ತನತ್ತಾನ. ಏನು ಇವ್ನ ಮದುವೆ ಹಾಕಳು, ನನ್ನ ಮದುವೆ ಹಾಕಳು, ನನಗೆ ಅಂಕರು ಒಂದು ತಿಳಿವಲ್ಲ. ನನಗೂ ಇಷ್ಟು ದಿನ ಯಾರೂ ಕಾಂಪಿಟೇಟರ್ ಇದ್ದಿದ್ದಿಲ್ಲ, ಈ ಮಗ ಕಾಂಪಿಟೇಟರ್ ಕೊಡಾಕತ್ತಾನ ನನಗೆ. ಇನ್ನು ಇವನ್ಕಿಂತ ಮೊದಲು ನಾನಾ ಹುಡುಗಿನ ಹೊಲಿಸ್ಕೊಂಡು ನಾನಾ ಮದುವೆ ಆಗ್ಬೇಕು. ಹಿಂಗಾದ್ರೆ ಕೆಲಸ ಆಗಂಗಿಲ್ಲ ಇದು. ಅದೇನೋ ಚೀನಾದಾಗ ನಮ್ಮ ದೋಸ್ತ ಅದ, ಅವ್ನು ಫೋನ್ ಹಚ್ಚಿ ಹೊರದೇಶಕ್ಕೆ ಹೋಗ್ಕನು, ಶಿಸ್ತಂಗೆ ರೊಕ್ಕ ಮಾಡ್ಕೊಂಬರ್ತಾನ. ಆಮೇಲೆ ಇಕ್ಕಿ ಅಲ್ಲಿ ಇವ್ರವ್ ಮೊದ್ಲಾಗ ಹೊಳ್ಳಿ ನೋಡ್ಬೇಕು, ಹಂಗೆ ಮೆರಿತಾನೆ. ಯಾಕಂದ್ರೆ ಈ ಹುಡುಗಿ ಹಾರ್ಟ್ ನೋಡಿ ಪ್ರೀತಿ ಮಾಡಕ್ಕೆ ಅಲ್ಲಿ ಈಕಿ ಕಿಸೆದಾನ ನೋಟ್ ನೋಡಿ ಪ್ರೀತಿ ಮಾಡಕ್ಕೆ ಈಕಿ. ಈಕಿ ಮುಂದೆ ದುಡ್ಡು ಇದ್ರನ ದುನಿಯಾ. ಪ್ರೀತಿನೂ ಬ್ಯಾಡ ಪ್ರೇಮನೂ.
ಬುಲೆಟ್ ಗಾಡಿ ಬಂದರ್ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ.
ಪಡ್ರ.
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತ ಮನದಾಗ ಕೈತಿ ದಡ ದಡ ದಡದ, ಮನದಾಗ ಕೈತಿ ದಡ ದಡ ದಡದ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ್ ಮಾಮ.